ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ವಿಡಿಯೋ ಬಂದು ಒಂದು ರೂಪಾಯಿಂದ ನಾವು ಒಂದು ತಿಂಗಳಲ್ಲಿ ಎಷ್ಟು Savings ಮಾಡ್ಬೋದು, ನಿಮಗೆ ಐಡಿಯಾನಾದರೂ ಇದೆಯಾ ಇಷ್ಟೆಲ್ಲ Savings ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಾವು ಇವಾಗ ಕಾಯಿನ್ಸು, ಇವಾಗ ನಾವು ಎಲ್ಲಾದರೂ ಹೋಗ್ತೀವಿ, ತರಕಾರಿ ತರಕ್ಕೆ ಹೋಗ್ತೀವಿ ಅಲ್ವಾ? ತರಕಾರಿ ತರಕ್ಕಂದರೆ ಒಂದು ಐದು ರೂಪಾಯಿನೋ ಆರು ರೂಪಾಯಿನೋ ಏಳು ರೂಪಾಯಿನೋ ಆ ಥರ ಸಿಗುತ್ತೆ. ಅದನ್ನು ನಾವೇನು ಮಾಡ್ತೀವಿ, ಎಲ್ಲಾದರೂ ತೊಗೊಂಡೋಗಿ ಟಿ ವಿ ಹತ್ರನೋ ಇಲ್ಲ ಯಾವುದಾದ್ರೂ ಟೇಬಲ್ಲು, ಡೈನಿಂಗ್ ಟೇಬಲ್, ಫ್ರಿಜ್ ಹತ್ರ ಈ ಥರ ಇಟ್ಟಿರ್ತೀವಿ. ಅದು ಮತ್ತೆ ನಮ್ಮ ಕೈಗೆ ಸಿಗೋದೇ ಇಲ್ಲ ಅಲ್ವಾ? ಇಲ್ಲ ಮಕ್ಕಳು ಏನಾದ್ರು ತೊಗೊಂಡು ತಿನ್ಕೊಬಿಟ್ಟಿರ್ತಾರೆ, ಇಲ್ಲ ಏನಾದರೂ ಅವಶ್ಯಕತೆ ಇದ್ದರೆ ಅದನ್ನು ಕೊಟ್ಬಿಡ್ತೀವಿ, ಕೊಟ್ಟು ತೊಗೊಂಡಿರ್ತೀವಿ. ಆ ಥರ ಆ ಥರ ನಾವು ವೇಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಲ್ವಾ? ಅದನ್ನೇ ನಾವು ಒಂದು ಐಡಿಯಾ ಮಾಡಿ ನಾವು ಕಾಯಿನ್ಗಳನ್ನ Savings ಅಂತ ನಾವು ಒಂದು ಐಡಿಯಾ ಮಾಡಿ ನಾವು ಕಾಯಿನ್ಗಳನ್ನು ಕೂಡ Savings ಮಾಡಿ ತಿಂಗಳಿಗೆ ಇಷ್ಟು ಮನಿ saving ಮಾಡ್ಬೋದು ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಆದರೆ ಯಾರೂ ಕೂಡ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ವಿಡಿಯೋ ನೋಡಿ. ಆದಷ್ಟು ನನಗೆ ಲೈಕ್ನ ಕೊಡಿ, ಕಮೆಂಟ್ನ ಕೊಡಿ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ನನಗೆ ತುಂಬ ಖುಷಿಯಾಗುತ್ತೆ. ಪ್ರತಿಯೊಂದು ಕಮೆಂಟ್ಗೂ ಕೂಡ ನಾನು ರಿಪ್ಲೈ ಮಾಡ್ತೀನಿ. ನನಗೆ ಅಂದರೆ ತುಂಬ ತುಂಬ ಇಷ್ಟ ಆಗುತ್ತೆ. ಎಲ್ಲ ಜನ, ಇಷ್ಟು ಜನ ನನಗೆ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ, ನನ್ನನ್ನು ಇಷ್ಟಪಡ್ತಾ ಇದ್ದಾರೆ ಅನ್ನೋದು ಕೂಡ ನನಗೆ ಇಷ್ಟ ಆಗ್ತಾಯಿದೆ. ಅದಲ್ಲದೆ ದಿನಾ ವಿಡಿಯೋಸ್ ಹಾಕಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಹಾಗಾಗಿ ನಿಮಗೋಸ್ಕರ ನಾನು ಎಷ್ಟೇ ಕೆಲಸ ಇದ್ದರೂ ಕೂಡ ನಾನು ಫಸ್ಟು ನಾನು ದಿನ ವೀಡಿಯೋಗಳನ್ನ ಹಾಕೋಕ್ಕೆ ಸ್ವಲ್ಪ ಟ್ರೈ ಮಾಡ್ತೀನಿ, ಓಕೆನಾ? ಸ್ವಲ್ಪ ಅಲ್ಲ, ಜಾಸ್ತಿನೇ ಟ್ರೈ ಮಾಡ್ತೀನಿ ಟ್ರೈ ಮಾಡ್ತೀನಿ ಓಕೆನಾ? ದಿನ ವೀಡಿಯೋಸ್ನ ಹಾಕೋದು, ಮನಿ saving ವಿಡಿಯೋ ತುಂಬ ಜನಕ್ಕೆ ಇಷ್ಟ ಆಗ್ತಾಯಿದೆ, ಅದಕ್ಕೋಸ್ಕರ ನಾನು ಮನಿ saving ವೀಡಿಯೋಸ್ನ ಜಾಸ್ತಿ ಹಾಕ ಹಾಕ್ತೀನಿ, ಓಕೆನಾ? ಇವಾಗ ನಾನು ಹೇಳ್ತೀನಿ ಬನ್ನಿ ಹೇಗೆ ಅಂತ ಹೇಳಿದ್ರೆ, ಒಂದು ಒಂದು ರೂಪಾಯಿ ಇದೆಯಲ್ಲ, ಇವಾಗ ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡಿ, ಓಕೆನಾ? ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಮಂತ್ ಹೆಂಗೂ ಜುಲೈ ಬರ್ತಾಯಿದೆ, ಆವಾಗ ಐಡಿಯಾ ಮಾಡ್ಕೊಳ್ಳಿ. ಐಡಿಯಾ ಮಾಡಿಕೊಂಡು ನೀವು ಈ ಥರ ಸ್ಟಾರ್ಟ್ ಮಾಡಿ. ಈ ಥರ ಸ್ಟಾರ್ಟ್ ಮಾಡೋದ್ರಿಂದ ನೋಡಿ, ಒಂದು ರೂಪಾಯಿ ಒಂದನೇ ತಾರೀಕಿಗೆ ಒಂದು ರೂಪಾಯಿ, ಎರಡನೇ ತಾರೀಕಿಗೆ ಎರಡು ರೂಪಾಯಿ, ಮೂರನೇ ತಾರೀಕಿಗೆ ಮೂರು ರೂಪಾಯಿ, ನಾಲ್ಕನೇ ತಾರೀಕಿಗೆ ನಾಲ್ಕು ರೂಪಾಯಿ, ಐದನೇ ತಾರೀಕಿಗೆ ಐದು, ಆರಕ್ಕೆ ಆರು, ಆ ಥರ ಈ ಥರ ಸ್ಟಾರ್ಟಿಂಗ್ ಮಾಡ್ಕೊಂಡು ಬನ್ನಿ, ಓಕೆನಾ? ಈ ಥರ ಸ್ಟಾರ್ಟಿಂಗ್ ಮಾಡ್ಕೊಂಡು ಬನ್ನಿ. ಆವಾಗ ನಿಮಗೆ ಎಷ್ಟೆಲ್ಲ saving ಆಗುತ್ತೆ ತಿಂಗಳಿಗೆ ಅನ್ನೋದನ್ನ ನಾನು ತಿಳಿಸ್ತೀನಿ. ನೋಡಿ, ಒಂದನೇ ತಾರೀಕಿಗೆ ಒಂದು, ಎರಡನೇ ತಾರೀಕಿಗೆ ಎರಡು ರೂಪಾಯಿ, ಮೂರಕ್ಕೆ ಮೂರು, ನಾಲ್ಕಕ್ಕೆ ನಾಲ್ಕು, ಐದಕ್ಕೆ ಐದು, ಆರಕ್ಕೆ ಆರು, ಈ ಥರ. ನೋಡಿ, ಇದು ಬಂದು ಇಪ್ಪತ್ತನೇ ತಾರೀಕು ಏನಾದರೂ ಬಂದರೆ ಇಪ್ಪತ್ತು ರೂಪಾಯಿ ಈ ಥರ ಹಾಕಬೇಕು. ಹತ್ತನೇ ತಾರೀಕು ಏನಾದರೂ ಬಂದರೆ ಹತ್ತು ರೂಪಾಯಿ ಈ ಥರ ಹಾಕಬೇಕು. ಈ ಥರ ಹಾಕ್ಕೊಂಡು ಬಂದರೆ ಕೌಂಟ್ ಮಾಡಿ ಎಷ್ಟಾಗುತ್ತೆ ಅಂತ.
ನೋಡಿದ್ರಲ್ಲ, ತಿಂಗಳಿಗೆ ಬಂದು ನೀವು ಆಲ್ಮೋಸ್ಟ್ ನಂದಲ್ಲ ಅಂತ ಇಲ್ಲಿ ನಾಲ್ಕುನೂರ ಅರವತ್ತೈದು ರೂಪಾಯಿ ಆಗಿದೆ, ನಾನ್ನೂರ ಅರವತ್ತೈದು ರೂಪಾಯಿ ಆಗಿದೆ. ಇನ್ನೂ ಏನಾದರೂ ನೀವು ಮೂವತ್ತೈದು ರೂಪಾಯಿ ಸೇರಿಸಿದ್ರೆ ತಿಂಗಳಿಗೆ ಬಂದು ಕಾಯಿನ್ಗಳಲ್ಲೇ ನೀವು ಕಾಯಿನ್ಗಳಲ್ಲೇ ನೀವು ಐನೂರು ರೂಪಾಯಿ ಸೇವಿಂಗ್ನ ಮಾಡ್ಬೋದು ಅಲ್ವಾ? ಐನೂರು ರೂಪಾಯಿನ saving ಮಾಡ್ಬೋದು. ಇವಾಗ ನೋಡಿ, ನೀವು ಒಂದು ರೂಪಾಯಿ, ಟೂ ರೂಪಾಯಿ ಈ ಥರ ಫೈವ್ ರುಪೀಸ್, ಟೆನ್ ರುಪೀಸ್ ಈ ಥರ ಹಾಕ್ತಾ ಇರ್ತೀರಲ್ವ? ಈ ಥರ ಹಾಕೋದ್ರಲ್ಲಿ ನೀವು ಆ ಸೇರಿಸ್ಬೇಕಾದ್ರೆ ಬರೀ ಕಾಯಿನ್ ಮೂಲಕ ಸೇರಿಸ್ತೀರ, ಕಾಯಿನ್ಗಳ ಮೂಲಕ ಸೇರಿಸ್ತೀರ. ಆದರೆ ತಿಂಗಳಾದ ತಕ್ಷಣ ನಿಮಗೆ ಮೊತ್ತ ಪೂರ್ತಿಯಾಗಿ ನಿಮಗೆ ಏನು ಸಿಗುತ್ತೆ ಅಂತ ಹೇಳಿದ್ರೆ ಪೂರ್ತಿಯಾಗಿ ನಿಮಗೆ ಐನೂರು ರೂಪಾಯಿ ಸಿಗುತ್ತೆ. ಇಲ್ಲ ನಿಮ್ಮ ಕೈಲಿ ಏನಾದರೂ ಜಾಸ್ತಿ ಇದೆಯಾ, ಇವಾಗ ಒಂದು ರೂಪಾಯಿ ಆಗಲ್ಲ ಸಿಸ್ಟರ್, ನಾನು ಎರಡು ರೂಪಾಯಿಂದ ಸೇರಿಸ್ಕೊಂಡು ಬರ್ತೀನಿ, ಐದು ರೂಪಾಯಿಂದ ಸೇರಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ರೆ ಅದನ್ನೇ ಆ ಒಂದು ಡಬ್ಬಲ್ ಮಾಡಿ. ಇವಾಗ ಎರಡು ರೂಪಾಯಿ ಅಂದರೆ ಐನೂರು ನಾನ್ನೂರು ಚಿಲ್ಲರೆ ಅಂತ ಹೇಳ್ಕೊಳ್ಳಿ, ಒಂದು ಸಾವಿರ ರೂಪಾಯಿ ಆಗುತ್ತೆ. ಎರಡು ರೂಪಾಯಿ ಸೇರಿಸ್ಕೊಂಡು ಬಂದರೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಆಗುತ್ತೆ, ಸರಿನಾ? ಯಾರೆಲ್ಲ ಈ ಥರ ಎಲ್ಲ ಐಡಿಯಾ ಮಾಡಿ ನೀವು saving ಮಾಡ್ತೀರಾ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಾಂದರೆ ಇಲ್ಲ ಸಿಸ್ಟರ್, ನಿಮ್ಮ ವಿಡಿಯೋನ ನೋಡಿ ನನಗೆ ತುಂಬ ಕ್ಲಿಯರಾಗಿ ಹೇಳಿದ್ದೀರಾ, ನಿಮ್ಮ ವಿಡಿಯೋನೇ ನೋಡಿ ನನಗೆ ಅರ್ಥ ಆಗಿದ್ದು. ಇವಾಗಿಂದ ನಾನು ಈ ವಿಡಿಯೋ ನೋಡಿದಾದ್ಮೇಲಿಂದ ನಾನು ಕಾಯಿನ್ಗಳನ್ನ ಸೇವಿಂಗ್ನ ಮಾಡ್ಕೊಂಡು ಬರ್ತೀನಿ ಸಿಸ್ಟರ್ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಕಮೆಂಟ್ ಮಾಡಿ ಪ್ಲೀಸ್ ಎಲ್ಲರೂ ಕೂಡ. ತುಂಬ ಜನಕ್ಕೆ ಇವಾಗ ನನ್ನದೇ ಒಂದು ಥಿಂಕಿಂಗ್ ಇರುತ್ತೆ, ನಿಮ್ಮದೇ ಒಂದು ಥಿಂಕಿಂಗ್ ಐಡಿಯಾಗಳು ಬೇರೆ ಇರುತ್ತೆ. ಆ ಐಡಿಯಾಗಳು ತುಂಬ ಜನ ಕಮೆಂಟ್ನ ಓದ್ತಾ ಇರ್ತಾರೆ, ಲೇಡೀಸ್ಗಳು ತುಂಬ ಜನ ಕಮೆಂಟ್ನ ಓದ್ತಾ ಇರ್ತಾರಲ್ವ, ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ಅವ್ರಿಗೂ ನಿಮ್ಮ ಒಂದು ಕಮೆಂಟಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು ಅಲ್ವಾ? ಇಲ್ಲಾಂದರೆ ಎಷ್ಟು ಜನ Savings ಮಾಡ್ತಾ ಇದ್ದೀರಾ ಅನ್ನೋದನ್ನು ಕೂಡ ಹೇಳಿ ನನಗೆ. Savings ಯಾವ್ಯಾವ ಥರ Savings ಮಾಡ್ತಾ ಇದ್ದೀರಾ ಅನ್ನೋದನ್ನು ಕೂಡ ಹೇಳಿ. ಈ ಈ ಥರ ನೋಡಿ, ಚಿಕ್ಕ ಪುಟ್ಟ Savings ಅಂತ ನಾವು ಅನ್ಕೋತೀವಿ. ಖಂಡಿತವಾಗ್ಲೂ ಚಿಕ್ಕ ಪುಟ್ಟ Savings ನಾವು ಮಾಡಬೇಕಾದ್ರೆ ಚಿಕ್ಕ ಪುಟ್ಟ ಆಗಿರುತ್ತೆ. ಆದರೆ Savings ಆಗಿ ತಿಂಗಳಿಗೆ ಒಂದು ತಿಂಗಳಿಗೆ ನಾವು ಇಷ್ಟು ಅಮೌಂಟ್ನ ಇಟ್ಕೊಂಡ್ರೆ ಇದು ಬಂದು ನಮಗೆ ಒಂದು ಐನೂರು, ಆರುನೂರು, ಒಂದು ಸಾವಿರ ಈ ಥರ ಆದ ಮೇಲೆ ನಮಗೆ ಗೊತ್ತಾಗುತ್ತೆ. ನೋಡಿ, ನಾವು ಕಾಯಿನ್ಗಳಂತ ನಾವು ವೇಸ್ಟ್ ಮಾಡ್ಕೋತಾ ಇದ್ದೋ, ಆದರೆ ಆ ಕಾಯಿನ್ಗಳಿಂದನೇ ತಿಂಗಳಿಗೆ ನಾವು ಒಂದು ಸಾವಿರ ಹೇಗೆ ನಾವು ಅರ್ನಿಂಗ್ ಮಾಡ್ತೀವಿ ಮನೇಲೇ ಕೂತ್ಕೊಂಡು ಕಾಯಿನ್ಗಳಲ್ಲಿ. ಇವಾಗ ನಾವು ಏನೇ ಒಂದು ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ನಾವು ಇವಾಗ ತಿಂಗಳಿಗೆ ಒಂದು ಐದು ಸಾವಿರ, ಹತ್ತು ಸಾವಿರ ಆ ಥರ ಸಂಪಾದನೆ ಮಾಡಿದ್ರು ಕೂಡ ಅದರಲ್ಲಿ ಉಳಿತಾಯ ಎಷ್ಟಾಗುತ್ತೆ ಅನ್ನೋದು ಮುಖ್ಯ ಅಲ್ವಾ? ಎಷ್ಟೇ ನಾವು ಸಂಪಾದನೆ ಮಾಡಿದ್ರೂ ಅದು ಖರ್ಚಾಗೋದು ಲೆಕ್ಕ ಬರಲ್ಲ. ನಾವು ಎಷ್ಟು ಉಳಿಸಿದ್ದೀವಿ, ಎಷ್ಟು ಉಳಿತಾಯ ಮಾಡಿದ್ದೀವಿ, ಏನು ಮಾಡಿದ್ದೀವಿ ಆ ದುಡ್ಡಲ್ಲಿ ಅನ್ನೋದು ಮಾತ್ರ ಲೆಕ್ಕ ಬರುತ್ತೆ. ಅದಕ್ಕೋಸ್ಕರ ಯಾರೇ ಆಗಲಿ ಮುಂದಿನ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ. ಮುಂದೆ ಏನೋ ಒಂದು ಕಷ್ಟ ಬರ್ಬೋದು, ಮನುಷ್ಯ ಅಂದಮೇಲೆ ಎಲ್ಲರಿಗೂ ಕೂಡ ಕಷ್ಟ ಬಂದೇ ಬರುತ್ತೆ ಅಲ್ವಾ? ಆ ಥರ ಕಷ್ಟ ಮುಂದೆ ಒಂದಿನ ನಮಗೂ ಏನಾದರೂ ಬರ್ಬೋದು. ಆ ಬರೋಕ್ಕೆ ಮುಂಚೆನೇ ನಾವು ಮುನ್ನೆಚ್ಚರಿಕೆಯಾಗಿ ಏನಾದರೂ ಏನಾದರೂ ನಾವು ಆ ಸೇವಿಂಗ್ಸ್ನ ಮಾಡಿ ಇಟ್ಕೊಂಡ್ರೆ ನಮಗೆ ಆವಾಗ ಒಂದು ಸ್ವಲ್ಪನಾದರೂ ಭಯ ಅನ್ನೋದು ಇರಲ್ಲ. ಯಾಕೆಂದರೆ ನಮ್ಮ ಹತ್ರ ಒಂದಿಷ್ಟು ಹಣ ಇದ್ದರೆ ಏನಾದರೂ ಪ್ರಾಬ್ಲಮ್ ಆದರೆ ಯಾರ ಹತ್ರನೂ ಕೇಳೋಂಗಿಲ್ಲ, ಯಾರ ಹತ್ರನೂ ಕೈ ಚಾಚೋಂಗಿಲ್ಲ, ಆ ಥರ ಇರುತ್ತೆ. ಆ ಥರ ಇರೋದ್ರಲ್ಲಿ ನಮಗೆ ಏನೇ ಆದರೂ ಕೂಡ ತಕ್ಷಣಕ್ಕೆ ನಮ್ಮ ಹತ್ರ ಹಣ ಇದೆಯಾ, ಒಡವೆ ಇದೆಯಾ, ತೊಗೊಂಡೋಗಿ ಇಡಿ, ಇಲ್ಲ ಹಣ ಇದೆಯಾ ನಮ್ಮ ಹತ್ರ ಖರ್ಚು ಮಾಡಿ, ಏನೇ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಮಾಡ್ಕೊಳ್ಳಿ. ಆ ಥರ ನಮಗೆ ಭಯ ಇಲ್ಲದೇ ನಮ್ಮ ಜೀವನನ ನಾವು ನಡೆಸ್ಕೊಂಡು ಹೋಗ್ಬೋದು. ನಾಲ್ಕು ಜನದ ಮುಂದೆ ನಾವು ತಲೆ ಎತ್ಕೊಂಡು ಬದುಕ್ಬೋದು ಅಂತ ನಾನು ಹೇಳೋದು. ಯಾಕೆಂದರೆ ಈಗಿನ ಕಾಲದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಹಣಕ್ಕೆ ಇರೋ ಬೆಲೆ ಮನುಷ್ಯನಿಗೆ ಇರಲ್ಲ, ಮನುಷ್ಯನಿಗೆ ಖಂಡಿತವಾಗ್ಲೂ ಇರಲ್ಲ. ನಿನ್ನ ಹತ್ರ ಹಣ ಇದೆಯಾ, ನೀನು ಏನೇ ಕೆಲಸ ಮಾಡು, ನೀನು ಕೆಟ್ಟವನು ನೀನು ಒಳ್ಳೆಯವನು ಅಂತ ನೋಡಲ್ಲ. ಬರೀ ನಿನ್ನ ಹತ್ರ ಹಣ ಇದೆಯಾ ಅಷ್ಟೇ ನಮ್ಮ ಮಾತ್ರ ಜನ ನೋಡ್ತಾರೆ. ತುಂಬ ಜನನ ನೋಡಿಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಹೇಳ್ತೀನಿ, ಪ್ಲೀಸ್ ಲೇಡೀಸ್ ಹೌಸ್ ವೈಫ್ಗಳಿಗೆ ಏನಿದ್ದೀರಾ ಒಂದಿಷ್ಟು ಸೇವಿಂಗ್ಸ್ನ ಮಾಡಿ. ಯಾವ್ಯಾವ ಥರ ಎಲ್ಲ Savings ಮಾಡ್ಬೋದು, ಯಾವ ಥರ ಎಲ್ಲ ನೀವು ಹಣನ ಉಳಿತಾಯ ಮಾಡ್ಬೋದು ಅನ್ನೋದನ್ನ ತುಂಬ ವೀಡಿಯೋಸ್ಗಳನ್ನ ನಾನು ಮಾಡಿದ್ದೀನಿ. ನೀವು ಕೂಡ ಅದನ್ನು ನೋಡಿ ದಿನನಿತ್ಯ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದು ಮಕ್ಕಳೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸಾದ್ಮೇಲೆ ಫ್ರೀಯಾಗಿರ್ತೀರ. ಫ್ರೀಯಾಗಿರ್ಬೇಕಾದ್ರೆ ಮಾಮೂಲಿ ಈಗ ಪಾತ್ರೆ ತೊಳಿಬೇಕು, ಕಸ ಗುಡಿಸ್ಬೇಕು, ಆ ಥರ ಎಲ್ಲ ಮಾಡಲೇಬೇಕು. ಮನೆ ಅಂದಮೇಲೆ ಅದೆಲ್ಲ ಕೆಲಸ ಇರಲೇ ಇರುತ್ತೆ. ಆ ಥರ ಕೆಲಸ ಮಾಡಬೇಕಾದ್ರೆ ನನ್ನ ವೀಡಿಯೋನ ಹಾಕಿ, ಹಾಗೆಯೇ ಇದು ನೋಡಬೇಕು ಅಂತ ಏನಿಲ್ಲ, ಹಾಗೆಯೇ ನೀವು ಹಾಕಿ ಸೌಂಡ್ ಕೊಟ್ಬಿಟ್ಟು ಬಿಟ್ಬಿಟ್ರೆ ಅದಾಗಿ ಅದು ಕೇಳಿಕೊಂಡು ನೀವು ಕೆಲಸನ ಮಾಡ್ಬೋದು. ಅದಾದಮೇಲೆ ನಿಮಗೆ ಒಂದಿಷ್ಟು ಐಡಿಯಾನ ಬರುತ್ತೆ. ಈ ಥರ ಮಾಡೋದ್ರಿಂದ ನಿಮಗೆ ಥಿಂಕಿಂಗ್ ಒಂದೇ ಕಡೆ ಇರುತ್ತೆ. ನಾನು ಕೂಡ ಮನಿ saving ಮಾಡಬೇಕು, saving ಮಾಡಿ ಏನಾದರೂ ಇನ್ವೆಸ್ಟ್ ಮಾಡಬೇಕು, ಪರ್ಚೇಸ್ ಮಾಡಬೇಕು, ಗೋಲ್ಡ್ ಪರ್ಚೇಸ್ ಮಾಡಬೇಕು, ಇಲ್ಲ ಬೆಳ್ಳಿ ಪರ್ಚೇಸ್ ಮಾಡಬೇಕು, ಏನೋ ಒಂದು ನಿಮ್ಮ ತಲೆಗೆ ಬರುತ್ತೆ ಅಲ್ವಾ? ಈ ಥರ ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ Money savings ಆಗುತ್ತೆ. ನೀವು ಒಂದು ನಾಲ್ಕು ಕಾಸನ್ನು ನೀವು ಇಟ್ಟಿರ್ತೀರ, ಇಲ್ಲಾಂದರೆ ಒಡವೆಗಳು ಇಟ್ಟಿರ್ತೀರ. ಈ ಥರ ನೀವು ಖಂಡಿತವಾಗ್ಲೂ ಮಾಡ್ಕೋಬಹುದು. ಎಲ್ಲರೂ ಅದಕ್ಕೇ ಹೇಳೋದು. ಇವಾಗ ನಾವು ಎದ್ಬಿಟ್ಟು ನಾವು ಸಾಂಗ್ ಕೇಳ್ತೀವಿ, ಇಲ್ಲ ಏನೋ ಒಂದು ಮೂವಿ ಹಾಕ್ಬಿಟ್ಟಿರ್ತೀವಿ, ಇಲ್ಲ ಯಾರ ಜೊತೆ ಆದರೂ ಫೋನಲ್ಲಿ ಮಾತಾಡ್ಕೊಂಡು ಅವ್ರಿವ್ರು ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡಿ ಮಾಡ್ತಾಯಿರ್ತೀವಿ. ಅದರಿಂದ ಒಂದು ನೀವು ಒಳ್ಳೆ ಅಭ್ಯಾಸನ ತಿಳ್ಕೊಳ್ಳಿ. ಈಗ ಒಂದು Savings ವೀಡಿಯೋಗಳನ್ನ ನೀವು ಹಾಕ್ಕೊಂಡು, ನನ್ನ ವೀಡಿಯೋಗಳಲ್ಲಿ ತುಂಬ Savings ವೀಡಿಯೋಗಳನ್ನ ಹಾಕಿದ್ದೀನಿ. ಆ ವೀಡಿಯೋಗಳನ್ನ ಹಾಕ್ಕೊಳ್ಳಿ, ಕೇಳಿ ಯಾವ ಥರ ಎಲ್ಲ saving ಮಾಡ್ಬೋದು, ಹೇಗೆಲ್ಲ saving ಮಾಡ್ಬೋದು ಅನ್ನೋದನ್ನ ನೀವು ಕೇಳಿಕೊಂಡೇ ಕೆಲಸ ಮಾಡ್ಕೊಂಡಿದ್ರೆ ನಿಮಗೂ ಮೈಂಡ್ಗೆ ಬರುತ್ತೆ, ಓ ನಾನು ಈ ಥರ Savings ಮಾಡ್ಬೋದು ಅನ್ನೋದು ಬರುತ್ತೆ. ಪದೇ ಪದೇ ಕೇಳೋದ್ರಿಂದ ನೀವು ಅದ್ರ ಬಗ್ಗೆ ಗಮನ ಜಾಸ್ತಿ ಇಟ್ ಇಡ್ತೀರಾ. ನೀವು ಯಾವಾಗೋ ಒಂದು ಸತಿ ನೋಡಿಬಿಟ್ಟು ಅಯ್ಯೋ ಏನಿದು ಅಂತ ಇದ್ದರೆ ಏನೂ ಕೂಡ ಪ್ರಯೋಜನ ಆಗಲ್ಲ. ಇದರಿಂದ ನೀವು ಇವಾಗ ಈ ವಿಡಿಯೋ ನೋಡಿದ್ದೀರಾ, ಇದರಿಂದ ನೀವು ಒಂದು ಹತ್ತು ರೂಪಾಯಿ ಸೇವಿಂಗ್ ಮಾಡಿದರೆ ಕೂಡ ಈ ವಿಡಿಯೋಗೆ ವ್ಯಾಲ್ಯೂ ಇರುತ್ತೆ ಅಲ್ವಾ. ಈ ವಿಡಿಯೋ ನೋಡಿ ನಾನು ಒಂದು ಹತ್ತು ರೂಪಾಯಿ ಸೇವಿಂಗ್ ಮಾಡಿದ್ದೀನಿ ಕಣಪ್ಪ ಅಂತ ಹೇಳಿದ್ರೆ ಈ ವಿಡಿಯೋಗೆ ನಿಮಗೆ ಒಂದು ಹತ್ತು ರೂಪಾಯಿ ಸೇವಿಂಗ್ ಆಯಿತು, ನಿಮಗೆ ಉಪಯೋಗ ಆಯಿತು ಅಂತ ಅರ್ಥ ಅಲ್ವಾ. ಇದೇ ಏನಾದರೂ ನೀವು ಒಂದು ಸಾಂಗ್ ಕೇಳ್ತೀರಾ, ಇಲ್ಲ ಯಾರ ಜೊತೆ ಆದರೂ ಫೋನಲ್ಲಿ ಮಾತಾಡ್ತಿದ್ದೀರಾ, ಅದರಿಂದ ನಿಮ್ಗೆ ಏನಾದರೂ ಉಪಯೋಗ ಆಯಿತಾ? ಒಂದು ಹತ್ತು ರೂಪಾಯಿ ಸಿಗ್ತಾ ನಿಮಗೆ, ಇಲ್ಲ ಒಂದು ರೂಪಾಯಿ ಸಿಗ್ತಾ? ಇಲ್ಲ ತಾನೇ, ನಿಮ್ಮ ದುಡ್ಡು ವೇಸ್ಟ್ ಆಗುತ್ತೆ. ಫೋನಲ್ಲಿ ಮಾತಾಡ್ತೀರಾ, ಟೈಮ್ ವೇಸ್ಟು ಅಲ್ವಾ. ಹಾಗಾಗಿ ಈ ಥರ ವೀಡಿಯೋಗಳನ್ನ ನೋಡೋದು ನೀವು ಕಲೀರಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ತುಂಬ ಜನ ವಿಡಿಯೋನ ನೋಡ್ತಾಯಿದ್ರೆ ಆದರೆ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಮುಕ್ಕಾಲು ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಆಗದೇ ನನ್ನ ವಿಡಿಯೋನ ನೋಡ್ತಿದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರೂ ಕೂಡ ಒಂದು ಲೈಕ್ನ ಕೊಡಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ, ಮೋಟಿವೇಶನ್ ಆಗುತ್ತೆ. ನೀವೇನಾದರೂ ನನಗೆ ಜಾಸ್ತಿ ಲೈಕ್ನ ಕೊಡ್ತಾಯಿದ್ರೆ ನೋಡಿ, ನನಗೆ ನಿನ್ನೆ ಮೊನ್ನೆ ಎಲ್ಲ ತುಂಬ ಕಮೆಂಟ್ ಹಾಕಿದ್ರಿ, ಲೈಕ್ನ ಕೊಟ್ರಿ, ಆವಾಗ ನನಗೆ ಇವತ್ತು ಮೋಟಿವೇಟ್ ಆಗ್ತಾಯಿದ್ದೀನಿ. ಯಾಕೆಂದರೆ ಓ ಎಲ್ಲ ನನಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ, ಆ ವಿಡಿಯೋನ ಮಾಡಿ ಅಂತ ಹೇಳ್ತಾ ಇದ್ದಾರೆ, ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡಲೇಬೇಕು, ಇವತ್ತು ಬೇಗ ಎಲ್ಲ ಕೆಲಸ ಮುಗಿಸಿ ವಿಡಿಯೋ ಮಾಡಲೇಬೇಕು ಅಂತ ಇವತ್ತು ನನಗೆ ಮೋಟಿವೇಟ್ ಆಗಿದೆ. ಅದಕ್ಕೋಸ್ಕರ ಪ್ಲೀಸ್ ನಿಮ್ಗೆ ಅದರಿಂದ ಲೈಕಿಂದ ನನಗೇನೂ ಆಗಂಗಿಲ್ಲ, ನಿಮಗೂ ಏನಾಗಿಲ್ಲ. ಏನೋ ಒಂದು ಲೈಕ್ ಇಟ್ಟರೆ ನನಗೆ ಖುಷಿ, ಏನೋ ಒಂದು ಒಳ್ಳೆ ಕಮೆಂಟ್ನ ಹಾಕಿದ್ರೆ ನನಗೆ ಖುಷಿ ಆಗುತ್ತೆ ಅಷ್ಟೇ ಹೊರತು ಇನ್ನೇನು ಇಲ್ಲ. ಮತ್ತು ಸಬ್ಸ್ಕ್ರೈಬ್ ಯಾಕಪ್ಪ ಅಂತ ಹೇಳಿದ್ರೆ ಅದರಿಂದ ನನಗೇನು ದುಡ್ಡು ಬರೋದೇನಿಲ್ಲ. ಸಬ್ಸ್ಕ್ರೈಬ್ ಮತ್ತು ಆಗೋದು ಅಂದರೆ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಸಬ್ಸ್ಕ್ರೈಬ್ ಹಾಕೊಂಡು ಆಗಿ ವಿಡಿಯೋನ ನೋಡಿ ಅಂತ. ಓಕೆ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye. ಅದಾದಮೇಲೆ ನಿಮಗೆ ಯಾವ ಥರ ಎಲ್ಲ ವೀಡಿಯೋಸ್ ಬೇಕು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಹೇಳಿ, ಆ ಥರ ವೀಡಿಯೋಸ್ನ ಹಾಕ್ತೀನಿ. ಬಾಯ್ ಎಲ್ಲರಿಗೂ.